ನಿಮ್ಮ ಮೊದಲನೇ ಪ್ರಶ್ನೆ, ಹುಂಜ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? Options: A Japan, B France, C Bharat, D Pakistan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಹುಂಜವು ಫ್ರಾನ್ಸ್ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಆಗ್ರಾದ ತಾಜ್ ಮಹಲ್ ಭಾರತದ ಯಾವ ರಾಜ್ಯದಲ್ಲಿದೆ? Options: A Mumbai, B Delhi, C Gujarat, D Uttar Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಆಗ್ರಾದ ತಾಜ್ ಮಹಲ್ ಭಾರತದ ಉತ್ತರ ಪ್ರದೇಶದ ರಾಜ್ಯದಲ್ಲಿದೆ. ನಿಮ್ಮ ಮೂರನೇ ಪ್ರಶ್ನೆ, ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಆಪ್ಷನ್ಸ್: ಎ ಶುಕ್ರ ಗ್ರಹ, ಬಿ ಬುಧ ಗ್ರಹ, ಸಿ ಶನಿ ಗ್ರಹ, ಡಿ ಗುರುಗ್ರಹ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ ಗ್ರಹ. ನಿಮ್ಮ ನಾಲ್ಕನೇ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ಸ್: ಎ 22 ಮೂಳೆಗಳು, ಬಿ 42 ಮೂಳೆಗಳು, ಸಿ 12 ಮೂಳೆಗಳು, ಡಿ 32 ಮೂಳೆಗಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ 22 ಮೂಳೆಗಳು. ಮಾನವನ ತಲೆಬುರುಡೆಯಲ್ಲಿ 22 ಮೂಳೆಗಳಿವೆ. ನಿಮ್ಮ ಐದನೇ ಪ್ರಶ್ನೆ, ಕ್ರಿಕೆಟ್ನ ಉಗಮ ಸ್ಥಾನ ಯಾವುದು? Options: A England, B Nepal, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಇಂಗ್ಲೆಂಡ್. ಕ್ರಿಕೆಟ್ನ ಉಗಮ ಸ್ಥಾನ ಇಂಗ್ಲೆಂಡ್ ಆಗಿದೆ. ನಿಮ್ಮ ಆರನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕಡಿಮೆ ವಿದ್ಯಾವಂತ ಹುಡುಗಿಯರನ್ನು ಹೊಂದಿದೆ? Options: A Kerala, B Bihar, C Rajasthan, D Gujarat. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಭಾರತದ ರಾಜಸ್ಥಾನ ರಾಜ್ಯವು ಕಡಿಮೆ ವಿದ್ಯಾವಂತ ಹುಡುಗಿಯರನ್ನು ಹೊಂದಿದೆ. ನಿಮ್ಮ ಏಳನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಪಿಜ್ಜಾವನ್ನು ತಿನ್ನುತ್ತಾರೆ? Options: A China, B America, C Bharat, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಅಮೆರಿಕ. ಅಮೆರಿಕ ದೇಶದ ಜನರು ಹೆಚ್ಚು ಪಿಜ್ಜಾವನ್ನು ತಿನ್ನುತ್ತಾರೆ. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಹೆಚ್ಚಿನ ಜನರು ನಿರುದ್ಯೋಗಿಗಳಾಗಿದ್ದಾರೆ? Options: A Russia, B South Africa, C Japan, D America. ಈ ಪ್ರಶ್ನೆಗೆ ಸರಿ ಉತ್ತರ option B South Africa. South Africa ದೇಶದಲ್ಲಿ ಹೆಚ್ಚಿನ ಜನರು ನಿರುದ್ಯೋಗಿಗಳಾಗಿದ್ದಾರೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಅತಿ ಹೆಚ್ಚು ಪ್ರಾಣಿಗಳನ್ನು ಹೊಂದಿರುವ ರಾಜ್ಯ ಯಾವುದು? Options: A Bihar, B Uttar Pradesh, C Madhya Pradesh, D Arunachal Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಅತಿ ಹೆಚ್ಚು ಪ್ರಾಣಿಗಳನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ. ನಿಮ್ಮ 10ನೇ ಪ್ರಶ್ನೆ, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಯಾವುದು? Options: A Bihar, B Uttar Pradesh, C Madhya Pradesh, D Arunachal Pradesh.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಮಧ್ಯಪ್ರದೇಶ. ನಿಮ್ಮ 11ನೇ ಪ್ರಶ್ನೆ, ಯಾವ ಉದ್ದೇಶಕ್ಕಾಗಿ ಬ್ರಿಟಿಷರು ಭಾರತಕ್ಕೆ ಬಂದರು? ಆಪ್ಷನ್ಸ್ ಎ ದರೋಡೆ ಮಾಡಲು, ಬಿ ತಿರುಗಾಡಲು, ಸಿ ಆಡಳಿತ ನಡೆಸಲು, ಡಿ ವ್ಯಾಪಾರ ಮಾಡಲು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ವ್ಯಾಪಾರ ಮಾಡಲು. ಬ್ರಿಟಿಷರು ವ್ಯಾಪಾರ ಮಾಡುವ ಉದ್ದೇಶಕ್ಕಾಗಿ ಭಾರತಕ್ಕೆ ಬಂದರು. ನಿಮ್ಮ 12ನೇ ಪ್ರಶ್ನೆ, ಯಾವ ದೇಶವು ಹೆಚ್ಚು ಕಂಪ್ಯೂಟರ್ಗಳನ್ನು ಹೊಂದಿದೆ? Options A Bharat, B China, C Switzerland, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ದೇಶವು ಹೆಚ್ಚು ಕಂಪ್ಯೂಟರ್ಗಳನ್ನು ಹೊಂದಿದೆ. ನಿಮ್ಮ 13ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಎತ್ತರದ ಅಣೆಕಟ್ಟು ಯಾವುದು? Options A Nagarjuna, B Hirakud, C Bhakra, D Tehri. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ತೇರಿ. ಭಾರತದ ಅತಿ ಎತ್ತರದ ಅಣೆಕಟ್ಟು ತೇರಿ. ನಿಮ್ಮ 14ನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ದೇವರನ್ನು ಪೂಜಿಸುತ್ತಾರೆ? Options A Bharat, B Nepal, C America, D Japan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಭಾರತ. ಭಾರತ ದೇಶದ ಜನರು ಹೆಚ್ಚು ದೇವರನ್ನು ಪೂಜಿಸುತ್ತಾರೆ. ನಿಮ್ಮ 15ನೇ ಪ್ರಶ್ನೆ, ವಿಶ್ವದ ಅತ್ಯಂತ ಅಗಲವಾದ ರಸ್ತೆಗಳು ಯಾವ ದೇಶದಲ್ಲಿವೆ? Options A China, B Brazil, C Bharat, D America. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಬ್ರೆಜಿಲ್. ವಿಶ್ವದ ಅತ್ಯಂತ ಅಗಲವಾದ ರಸ್ತೆಗಳು ಬ್ರೆಜಿಲ್ ದೇಶದಲ್ಲಿ ಕಂಡುಬರುತ್ತವೆ. ನಿಮ್ಮ 16ನೇ ಪ್ರಶ್ನೆ, ಒಮ್ಮೆ ಮಾತ್ರ ಫಲ ನೀಡುವ ಮರ ಯಾವುದು? ಆಪ್ಷನ್ಸ್ ಎ ಮಾವು, ಬಿ ಬಾಳೆ, ಸಿ ಸೀಬೆ, ಡಿ ಹಲಸು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಬಾಳೆ. ಒಮ್ಮೆ ಮಾತ್ರ ಫಲ ನೀಡುವ ಮರ ಬಾಳೆಯಾಗಿದೆ. ನಿಮ್ಮ 17ನೇ ಪ್ರಶ್ನೆ, ಮನುಷ್ಯ ಎಷ್ಟು ಕಿಲೋಮೀಟರ್ ವರೆಗೆ ನೋಡಬಹುದು? ಆಪ್ಷನ್ಸ್ ಎ 1 ಕಿಲೋಮೀಟರ್, ಬಿ 2 kilometre, C 5 kilometre, D 10 kilometre. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ 5 ಕಿಲೋಮೀಟರ್. ಮನುಷ್ಯನು 5 ಕಿಲೋಮೀಟರ್ ವರೆಗೆ ನೋಡಬಹುದು. ನಿಮ್ಮ 18ನೇ ಪ್ರಶ್ನೆ, ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? Options A Ganga, B Yamuna, C Brahmaputra, D Saraswati. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬ್ರಹ್ಮಪುತ್ರ. ಭಾರತದ ಅತ್ಯಂತ ವಿಶಾಲವಾದ ನದಿ ಬ್ರಹ್ಮಪುತ್ರ. ನಿಮ್ಮ 19ನೇ ಪ್ರಶ್ನೆ, ಯಾವ ರೋಗಕ್ಕೆ ಕ್ಯಾರೆಟ್ ತಿನ್ನುವುದು ಪ್ರಯೋಜನಕಾರಿ? ಆಪ್ಷನ್ಸ್ ಎ ಕಿಡ್ನಿ ಕಲ್ಲುಗಳು, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ, ಡಿ ರಕ್ತದ ಸಕ್ಕರೆ ಮಟ್ಟ.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ರಕ್ತದ ಸಕ್ಕರೆ ಮಟ್ಟ. ಕ್ಯಾರೆಟ್ ತಿನ್ನುವುದು ರಕ್ತದ ಸಕ್ಕರೆ ಮಟ್ಟಕ್ಕೆ ಪ್ರಯೋಜನಕಾರಿಯಾಗಿದೆ. ನಿಮ್ಮ 20ನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಮರಗಳನ್ನು ನೆಡುತ್ತಾರೆ? Options A Russia, B Bharat, C China, D America. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಚೀನಾ. ಚೀನಾ ದೇಶದ ಜನರು ಹೆಚ್ಚು ಮರಗಳನ್ನು ನೆಡುತ್ತಾರೆ. ನಿಮ್ಮ 21ನೇ ಪ್ರಶ್ನೆ, ಕಪ್ಪು ಟೊಮೊಟೊ ಯಾವ ದೇಶದಲ್ಲಿ ಹೆಚ್ಚು ಕಂಡುಬರುತ್ತದೆ? ಆಪ್ಷನ್ಸ್ ಎ ಚೀನಾದಲ್ಲಿ, ಬಿ ಭಾರತದಲ್ಲಿ, ಸಿ ಇಂಗ್ಲೆಂಡ್ನಲ್ಲಿ, ಡಿ ರಷ್ಯಾದಲ್ಲಿ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್ನಲ್ಲಿ. ಕಪ್ಪು ಟೊಮೊಟೊ ಇಂಗ್ಲೆಂಡ್ ದೇಶದಲ್ಲಿ ಹೆಚ್ಚು ಕಂಡುಬರುತ್ತದೆ. ನಿಮ್ಮ 22ನೇ ಪ್ರಶ್ನೆ, ಪ್ಯಾರಾಚೂಟ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? Options A carbon dioxide, B helium, C nitrogen, D hydrogen. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಬಿ ಹೀಲಿಯಂ. ಪ್ಯಾರಾಚೂಟ್ನಲ್ಲಿ ಹೀಲಿಯಂ ಅನಿಲ ತುಂಬಿರುತ್ತದೆ. ನಿಮ್ಮ 23ನೇ ಪ್ರಶ್ನೆ, ಭಾರತದಲ್ಲಿ ಹೆಚ್ಚು ಕಬ್ಬಿಣ ಉತ್ಪಾದನೆ ಯಾವ ರಾಜ್ಯದಲ್ಲಿ ಮಾಡಲಾಗುತ್ತದೆ? Options A Orissa, B Bihar, C Karnataka, D Tamil Nadu. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಒರಿಸ್ಸಾ. ಭಾರತದಲ್ಲಿ ಹೆಚ್ಚು ಕಬ್ಬಿಣ ಉತ್ಪಾದನೆಯನ್ನು ಒರಿಸ್ಸಾ ರಾಜ್ಯದಲ್ಲಿ ಮಾಡಲಾಗುತ್ತದೆ. ನಿಮ್ಮ 24ನೇ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಕ್ಯಾನ್ಸರ್, ಬಿ ಸಕ್ಕರೆ ಕಾಯಿಲೆ, ಸಿ ಪೈಲ್ಸ್, ಡಿ ಶೀತ ಮತ್ತು ಕೆಮ್ಮು. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಡಿ ಶೀತ ಮತ್ತು ಕೆಮ್ಮು. ಬಿಸಿ ನೀರು ಕುಡಿಯುವುದರಿಂದ ಶೀತ ಮತ್ತು ಕೆಮ್ಮು ವಾಸಿಯಾಗುತ್ತದೆ. ನಿಮ್ಮ 25ನೇ ಪ್ರಶ್ನೆ, ಭಾರತೀಯ ನೋಟನ್ನು ಯಾವುದರಿಂದ ತಯಾರಿಸಲಾಗುತ್ತದೆ? ಆಪ್ಷನ್ಸ್ ಎ ಹತ್ತಿಯಿಂದ, ಬಿ ಗಂಧದ ಮರದಿಂದ, ಸಿ ಅರಳಿ ಮರದಿಂದ, ಡಿ ಬಿದಿರಿನಿಂದ. ಈ ಪ್ರಶ್ನೆ ಸರಿ ಉತ್ತರ ಆಪ್ಷನ್ ಎ ಹತ್ತಿಯಿಂದ. ಭಾರತೀಯ ನೋಟನ್ನು ಹತ್ತಿಯಿಂದ ತಯಾರಿಸಲಾಗುತ್ತದೆ. ನಿಮ್ಮ 26ನೇ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? Options A Goa, B Kerala, C Assam, D Bihar. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ.